ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲಿ ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ಪ್ರೆಸೆಂಟ್ ಕಂಟಿನ್ಯೂಯಸ್ಸು ಮತ್ತು ಪಾಸ್ಟು, ಪಾಸ್ಟ್ ಕಂಟಿನ್ಯೂಸ್ ಇವೆಲ್ಲ ಕಾಮನ್ ಆಗಿ ಬಳಸ್ತೀವಿ. ಸೊ ಸ್ಪೋಕನ್ ಇಂಗ್ಲೀಷ್ಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಇದೇನೆ. ಪ್ರೆಸೆಂಟ್ ಕಂಟಿನ್ಯೂಯಸ್ ಗೊತ್ತಿರಬೇಕು, ಪಾಸ್ಟ್ ಕಂಟಿನ್ಯೂಯಸ್, ಸಿಂಪಲ್ ಪ್ರೆಸೆಂಟ್, ಆಮೇಲೆ ಸಿಂಪಲ್ ಪಾಸ್ಟ್. ಇವು ನಾಲ್ಕು ಟೆನ್ಸ್ ಗೊತ್ತಿದ್ದರೆ ನಿಮಗೆ ಏಯ್ಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ. And of course future, simple future ಗೊತ್ತಿದ್ರೆ ಸಾಕು. ಐದು ಟೆನ್ಸ್ ಗೊತ್ತಿದ್ರೆ ಏಯ್ಟಿ ಪರ್ಸೆಂಟ್ ಇಂಗ್ಲೀಷ್ ಗೊತ್ತಿದ್ದಂಗೆ, ಪ್ರೊವೈಡೆಡ್ ನಿಮಗೆ ವೊಕ್ಯಾಬುಲರೀಸು ಗೊತ್ತಿರಬೇಕು. ಓಕೆ, ಸೊ ಈಗ ಲಾಸ್ಟ್ ಕ್ಲಾಸಲ್ಲಿ ನಾವೇನು ಮಾಡಿದ್ವಿ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮತ್ತು ಸಿಂಪಲ್ ಪಾಸ್ಟ್ ರ್ಯಾಂಡಮ್ ಆಗಿ ಟ್ರೈ ಮಾಡಿದ್ವಿ ಅಲ್ವಾ? ಸೊ ರ್ಯಾಂಡಮ್ ಕ್ವೆಶನ್ಸ್, ಕ್ವೆಶನ್ ಮಾತ್ರ. ನೆಕ್ಸ್ಟ್ ಈ ಕ್ಲಾಸಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರೆಸೆಂಟ್ ಕಂಟಿನ್ಯೂಯಸ್. ಪ್ರೆಸೆಂಟ್ ಕಂಟಿನ್ಯೂಯಸ್ ಅಂದ್ರೇನು ಎಲ್ರಿಗೂ ಗೊತ್ತು, ರೈಟ್? ಕಂಟಿನ್ಯೂಯಸ್ ಆಗಿ ಇರುವಂಥದ್ದು, ಈ ಈ ಕ್ಷಣ ನಡೆಯುವಂಥದ್ದು. ಓಕೆ, ಸೊ ಈಗ ಸಾಮಾನ್ಯವಾಗಿ ಸಿಂಪಲ್ ವೆರಿ ಕ್ವೆಶನ್ ಅಂದ್ರೇನು? ಏನು ಮಾಡ್ತಾ ಇದೆಯಾ? ಇದೆಲ್ಲರೂ ಕೇಳ್ತಾರೆ. ಏನು ಮಾಡ್ತಾ ಇದೆಯಾ ನೀನು? What are you doing? Okay, right, what are you doing? So ಇದು ವಾಟ್ ಅನ್ನೋದು ಡಬ್ಲ್ಯೂ ಎಚ್ ಕ್ವೆಶನ್, ಡೂಯಿಂಗ್ ಅನ್ನೋ ಅನ್ನೋದೇನಿದೆ ಇದು it is a I N G form of the verb do. ಅದು ಎಲ್ಲಿ ನಾವು ಯೂಸ್ ಮಾಡ್ತೀವಿ? ಪಾಸ್ಟ್ ಕಂಟಿನ್ಯೂಸಲ್ಲಿ ಯೂಸ್ ಮಾಡ್ಬೋದು, ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಯೂಸ್ ಮಾಡ್ಬೋದು, ಫ್ಯೂಚರ್ ಕಂಟಿನ್ಯೂಸಲ್ಲಿ ಯೂಸ್ ಮಾಡ್ಬೋದು, and you can also use it as a gerund, right? Okay.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಈಗ ಸಿಂಪಲ್ ಆಗಿ ಕಾಮನ್ ಆಗಿ ನಾವು ತುಂಬ ಯೂಸ್ ಮಾಡುವಂಥ ಸೆಂಟೆನ್ಸ್ಗಳಿದು. Okay, so what are you doing? ಹಾಂ, ಸೊ ಈಗ ನಾನು ಈ ಕ್ವೆಶನ್ಸ್ ಕೇಳ್ತಾ ಹೋಗ್ತೀನಿ, ಇದಕ್ಕೆ ಆನ್ಸರ್ ಮಾಡ್ತಾ ಹೋಗ್ರಿ. ಒಬ್ಬರು ಯಾರಾದರೂ ಮೈಕ್ ಒಬ್ಬರು ಆನ್ ಮಾಡ್ಕೊಳ್ಳಿ. ನಾನು ಕ್ವೆಶನ್ ಕೇಳ್ತೀನಿ, ಇದರಲ್ಲಿ ಏನು ಕಾಣಿಸುತ್ತೆ ಆನ್ಸರ್ನ ಸುಮ್ಮನೆ ಹೇಳಿ. ಓಕೆ, ಆಮೇಲೆ ನಾನು ಹತ್ತು ಸೆಂಟೆನ್ಸ್ ಆದಮೇಲೆ ಅದ್ರ ಮೀನಿಂಗ್ ಹೇಳ್ತಾ ಹೋಗ್ತೀನಿ. Is that okay? Yeah, mic on ಮಾಡ್ಕೊಳ್ಳಿ ಯಾರಾದರೂ.
Sir,
ಹಾಂ, Sridhar, Srikanth, what are you doing?
I am reading a book.
ಹಾಂ, ಸೊ ಇಲ್ಲಿ ನೋಡಿ, what are you reading ಅಲ್ಲ, what are you doing ಅಂತ ಕೇಳೋ ಅವಶ್ಯಕತೆ ಇಲ್ಲ. ಅದನ್ನು ಶಾರ್ಟ್ ಆಗಿ ಅಥವಾ ನಾವು ಅದನ್ನು ಕೂಡಿಸಿ ಹೇಳೋದರ what are you doing, what are you doing, what you doing ಅಂತಲೂ ಕೇಳ್ಬೋದು. Okay, so I am reading a book. So ಇಲ್ಲಿ ನೋಡಿ, ಇಲ್ಲಿ ಡೂಯಿಂಗ್ ಇದೆ, ಇಲ್ಲಿ ನೀವು ರೀಡಿಂಗ್ ಇದೆ, I N G I N G. Okay, yeah. What is she writing?
She, she is writing a story.
C ಅಲ್ಲ, she she is writing a story.
She, she,
What ಹಾಂ what is she doing or what is she writing?
she is writing a story.
She is writing a story. Okay, what's ಇಲ್ಲಿ I S ಅಂತ ಏನಿದೆ, ನಾವು ಅದನ್ನು ಶಾರ್ಟ್ ಫಾರ್ಮ್ ಮಾಡೋದು she's she is writing a story. What she doing ಅಂತಲೂ ಕೇಳ್ಬೋದು. What is she doing? She is writing a story. Okay, what are they watching?
They are watching a movie.
They are watching a movie. What is he eating?
He is eating pizza.
Okay, so what am I saying?
You are saying something funny.
Okay, what are we discussing?
We are discussing the project.
All right, what is the teacher explaining?
The teacher is explaining grammar rules.
Okay, ಹಾಂ, ಇನ್ನೂ ಇದೆಯಾ? Okay, what are the children playing?
They are playing football.
Okay, so what is the dog dog barking at?
The dog is barking at the uh, stranger.
What is she cooking?
She is cooking pasta.
Hmm okay, so ಈ ಟೆನ್ ಸೆಂಟೆನ್ಸ್ ಆಯಿತು. ಟೆನ್ ಸೆಂಟೆನ್ಸ್ ನಾನು ಮೀನಿಂಗ್ ಹೇಳ್ತೀನಿ. ಸಿಂಪಲ್ ಮೀನಿಂಗ್ ಕೆಲವುದೆಲ್ಲ ಗೊತ್ತಿದೆ, ಆದರೂ ಒಂದು ಸಲ ನಾನು ಹೇಳ್ಬಿಡ್ತೀನಿ. ಓಕೆ, ನೋಡಿ, ಅದು ಇದು ಯಾವ ಟೆನ್ಸಲ್ಲಿದೆ? This is in simple sorry present continuous, continuous ಆಗಿದೆ. ನೀನೇನು what are you doing? ನೀನೇನು ಮಾಡ್ತಾ ಇದೀಯಾ? ನಾನು ಪುಸ್ತಕ ಓದ್ತಾ ಇದ್ದೀನಿ. What is she writing? ಅವಳೇನು ಬರಿತಾ ಇದ್ದಾಳೆ? ಅವಳು ಕತೆ ಬರಿತಾ ಇದ್ದಾಳೆ, ಒಂದು ಕತೆ ಬರಿತಾ ಇದ್ದಾಳೆ. What are they watching? ಅವರು ಏನು ವೀಕ್ಷಿಸ್ತಿದ್ದಾರೆ? ವಾಚಿಂಗ್ ಅಂದರೆ ವೀಕ್ಷಣೆ ಮಾಡೋದು, ನೋಡೋದು, ಟಿ ವಿಯಲ್ಲಿ ನೋಡೋದು ಅಥವಾ ಬೇರೆ ಏನಾದರೂ ನೋಡೋದು. They watching a movie. ಅವರು ಒಂದು ಸಿನಿಮಾ ನೋಡ್ತಾ ಇದ್ದಾರೆ. What is he eating? ಅವನೇನು ತಿಂತಾ ಇದ್ದಾನೆ? He is eating pizza. Okay, what am I saying? ನಾನೇನು ಹೇಳ್ತಾ ಇದ್ದೀನಿ? What am I saying? You are saying something funny. ನೀವೇನೋ ತಮಾಷೆ ಏನೋ ಹೇಳ್ತಾ ಇದ್ದೀರಾ. You are saying something funny. You are saying something funny. Okay, what are we discussing? What are we discussing? ನಾವೇನು ಡಿಸ್ಕಸ್ ಮಾಡ್ತಾ ಇದ್ದೀವಿ? We are discussing the project. ನಾವು ಪ್ರಾಜೆಕ್ಟ್ ಡಿಸ್ಕಸ್ ಮಾಡ್ತಾ ಇದ್ದೀವಿ. What is the teacher explaining? Teacher ಏನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ? The teacher is explaining grammar rules. Teacher grammar ರೂಲ್ಸನ್ನು explain ಮಾಡ್ತಾ ಇದ್ದಾರೆ. Right, very simple questions. What are the teach what are the children playing? ಮಕ್ಕಳೇನು ಆಟ ಆಡ್ತಿದ್ದಾರೆ? They are playing football. So ಇಲ್ಲಿ the children ಅಂತಲೂ ಹೇಳ್ಬೋದು, ಅವರು ಅಂತಲೂ ಹೇಳ್ಬೋದು. They are playing football. What is the dog barking at? ನಾಯಿ ಯಾವುದನ್ನು ನೋಡಿ ಬೊಗಳ್ತಾ ಇದೆ? ಸೊ ಬಾರ್ಕಿಂಗ್ ಅಟ್ ಲಾಸ್ಟಿಗೆ ಬರುತ್ತೆ, ಯಾರನ್ನ ಅಥವಾ ಯಾರ ಮೇಲೆ, ಯಾತಕ್ಕೆ, ಆ ಮೀನಿಂಗ್ ಬರುತ್ತೆ. What is the dog barking at? So the dog is barking at a stranger.
ಅಲ್ಲಿ ಆ್ಯಟ್ ನಾವು ಹಾಕಲೇಬೇಕು, ಅದು preposition. The ba dog is barking at a stranger ಅಂದರೆ ಸ್ಟ್ರೇಂಜರ್ ಅಂದರೆ ಅಪರಿಚಿತ ವ್ಯಕ್ತಿಯ ಮೇಲೆ ಅದು ಬೊಗಳ್ತಾ ಇದೆ ಅಂತ ಅರ್ಥ. ಸೊ ಆ ಮೇಲೆ ಅಂತ ನಾವು ಏನು ಯೂಸ್ ಮಾಡ್ತೀವಿ? ಅದು at. Okay, so the dog is barking at a stranger. Next, what is she cooking? ಅವಳೇನು ಕುಕಿಂಗ್, ಅಡುಗೆ ಮಾಡ್ತಿದ್ದಾಳೆ. She is cooking pasta. ಅವಳು ಪಾಸ್ತಾ ಬೇಯಿಸ್ತಾ ಇದ್ದಾಳೆ, ಮಾಡ್ತಾ ಇದ್ದಾಳೆ. ಓಕೆ, ಸೊ ಇದು ನೋಡಿ, ಈ ಥರ ನಾವು ವಾಟ್ ಹಾಕ್ಕೊಂಡು ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿ ಸೆಂಟೆನ್ಸ್ ಮಾಡೋದು. ವಾಟ್, ಏನು ಮಾಡ್ತಾ ಇದೆಯಾ, ಎಲ್ಲಿ ಎಲ್ಲಿಗೆ ಹೋಗ್ತಾ ಇದೆಯಾ, ಏನು ಮಾಡ್ತಾ ಇದೆಯಾ, ಅವ್ರೇನು ಮಾಡ್ತಾ ಇದ್ದಾರೆ, ಇವ್ರೇನು ಮಾಡ್ತಾ ಇದ್ದಾರೆ, ನೀನೇನು ಮಾಡ್ತಾ ಇದೆಯಾ, ಅದೇನು ಓದ್ತಾ ಇದೆಯಾ, ಅದೇನು ಬರೀತಾ ಇದೆಯಾ, ಯಾ. ಸೊ ಈ ಥರದ್ದೆಲ್ಲ ನಾವು ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿ what ಹಾಕ್ಕೊಂಡು ಮಾಡ್ಬೋದು. ಓಕೆ, ಸೊ ಇನ್ನೂ ಐದು ಹದಿನೈದು ಎಕ್ಸಾಂಪಲ್ ಇದೆ, you can go through that, ನೀವು ಅದನ್ನು ನೋಡಿ. ನೆಕ್ಸ್ಟು when. When ಅಂದ್ರೇನು? ಯಾವಾಗ, ರೈಟ್. When ಹಾಕಿ ನಾವು ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿ ಮಾಡೋದಾದರೆ, ಈಗ ಹಾಂ ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ನಾನು ಕೇಳ್ತೀನಿ, you answer. Okay, ನಾನು ಕ್ವೆಶ್ಚನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಿ. When are you leaving? When are you leaving? ನೀವು ಯಾವಾಗ ಹೊರಡ್ತಾ ಇದ್ದೀರಾ?
I am leaving in one hour.
ಹಾಂ, I am leaving in an hour. When is she arriving?
She is arriving tomorrow morning.
When are they starting the meeting?
They are starting the meeting at ten A M.
When is she coming? When is he coming back?
He is coming back next week.
When am I presenting my project?
You are presenting your project on Friday.
Okay. When are we going to the mall?
We are going to the mall this evening.
Okay, so ಒಂದು ಐದು ಸೆಂಟೆನ್ಸ್ ನಾನು ಹೇಳ್ತೀನಿ, ಉಳಿದಿರೋದು ನೀವು ಪ್ರಾಕ್ಟೀಸ್ ಮಾಡಿ. ನೋಡಿ, when are you leaving? Leaving ಅಂದರೆ ನೀನು ಯಾವಾಗ ಹೊರಡ್ತಾ ಇದೆಯಾ, ನೀನು ಯಾವಾಗ ಹೋಗ್ತಾ ಇದೆಯಾ, ಹೊರಡ್ತಾ ಇದೆಯಾ, ಯಾವಾಗ ಬಿಡ್ತಾ ಇದೆಯಾ, ಯಾವಾಗ ಹೊರಡ್ತಾ ಇದೆಯಾ. I am leaving in an hour. I am leaving in an hour. ಒಂದು ಗಂಟೆಯಲ್ಲಿ ನಾನು ಹೊರಡ್ತಾ ಇದ್ದೀನಿ. When is she arriving? Arrive ಅಂದರೆ ಕಮ್, ಅರೈವ್ ಎರಡು ಒಂದೇ. When is she arriving? ಅವಳು ಯಾವಾಗ ಬರ್ತಾ ಇದ್ದಾಳೆ? She is arriving tomorrow morning. ಅವಳು ನಾಳೆ ಬೆಳಿಗ್ಗೆ ಬರ್ತಾಳೆ, ಬರ್ತಾ ಇದ್ದಾಳೆ, ಬರ್ತಾಳೆ ಅಲ್ಲ, ಬರ್ತಾ ಇದ್ದಾಳೆ. When are they starting the meeting? ಅವರು ಮೀಟಿಂಗ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ? They are starting the meeting at ten A M. ಅವರು ಹತ್ತು ಗಂಟೆಗೆ ಮೀಟಿಂಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. When is he coming? ಅವನು ಯಾವಾಗ ಬರ್ತಾ ಇದ್ದಾನೆ? He is coming back, sorry, when is he coming back? ಅವನು ಯಾವಾಗ ವಾಪಸ್ ಬರ್ತಾ ಇದ್ದಾನೆ? He is coming back next week. Okay, so ಇದು ಪ್ರೆಸೆಂಟ್ ಕಂಟಿನ್ಯೂಸನ್ನೇ. ನಾವಿಲ್ಲಿ ನೆಕ್ಸ್ಟ್ ವೀಕ್ ಅಂತ ಹಾಕಿದಾಗ ಆ್ಯಕ್ಚುಲಿ ಅದು ಫ್ಯೂಚರ್ ಆಗುತ್ತೆ. ಓಕೆ, ಬಟ್ ಸ್ಟಿಲ್ ಅದು is coming ಅನ್ನೋದು ಇರೋದ್ರಿಂದ ಅದನ್ನು ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗಿದು. ಓಕೆ, ಸೊ ಇದು ಫ್ಯೂಚರ್ ಟೆನ್ಸೇ, but it acts as a present continuous.
When am I suppose sorry when am I when am I presenting my project? ನನ್ನ ಪ್ರಾಜೆಕ್ಟನ್ನು ನಾನು ಯಾವಾಗ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ? You are ಅಂದರೆ ನೀವು, ನಾನು ಕೇಳಿದಾಗ ನೀವು ಹೇಳ್ತೀರಾ ನನಗೆ. You are presenting your project on Friday. Friday ನೀವು ಪ್ರೆಸೆಂಟ್ ಮಾಡ್ತೀರಾ. Okay, so when are we going to the mall? ನಾವು ಯಾವಾಗ ಮಾಲಿಗೆ ಹೋಗ್ತೀವಿ? ಓಕೆ, ನಾವು ಯಾವಾಗ ಮಾಲಿಗೆ ಹೋಗ್ತೀವಿ? We are going to the mall this evening. ಮಾಲಿಗೆ ನಾವು ಈ ಸಂಜೆ ಹೋಗ್ತಾ ಇದ್ದೀವಿ. ಸೊ ಇವೆಲ್ಲ ಫ್ಯೂಚರ್ ಟೆನ್ಸೇನೆ, ಬಟ್ ಅಲ್ಲಿ I N G ಇರೋದ್ರಿಂದ ಅದನ್ನು ಸಿಂಪಲ್ ಪ್ರೆಸ್ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಇದನ್ನು ಸೆಂಟೆನ್ಸು ನಿಮಗೆ ಫಿಫ್ಟೀನ್ ಸೆಂಟೆನ್ಸ್ ಇದೆ, ನಾನು ಫೈವ್ ಸೆಂಟೆನ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲ ಹಾಗೆ ಇರುತ್ತೆ, ನೀವು ಎಲ್ಲದನ್ನು ಪ್ರಾಕ್ಟೀಸ್ ಮಾಡಬೇಕು, ಆವಾಗಲೇ ನಿಮಗೆ ಅದು ಫ್ಲೂಯೆನ್ಸಿ ಬರುತ್ತೆ.